Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ನನಗೆ ಈ ಮೊನ್ನೆ ಬಂದು 2024ರಲ್ಲಿ ನಾನೇನು ಸೇವ್ ಮಾಡಿದೆ ಅನ್ನೋ ವಿಡಿಯೋಗೆ ಸುಮಾರು ಕ್ವೆಶನ್ಸ್ ಬಂದಿದ್ದಾವೆ. ನಾನು ಎಲ್ಲರಿಗೂ ಆಲ್ಮೋಸ್ಟ್ ಆನ್ಸರ್ ಮಾಡಿದ್ದೀನಿ. ಏನಂತಂದರೆ ಫಸ್ಟಾಗಿ ಕೇಳಿರುವಂಥದ್ದು, ನಿಮ್ಮ ಹಸ್ಬೆಂಡ್ ನಿಮಗೆ ಎಷ್ಟು ಕೊಡ್ತಾರೆ, ತಿಂಗಳಿಗೆ ಎಷ್ಟು ಕೊಡ್ತಾರೆ ಎಕ್ಸ್ಪೆನ್ಸ್ ಅಂತ ಕೇಳಿದ್ದೀರಾ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಈ ಥರ ಎಲ್ಲ ಕೂಡಿಟ್ಬಿಟ್ಟು ಫೋನಲ್ಲೆಲ್ಲ ಅಂದರೆ ಯೂಟ್ಯೂಬಲ್ಲೆಲ್ಲ ಹೇಳ್ತಿರಲ್ಲ, ಅದು ನಿಮ್ಮ ಮನೆಯವ್ರು ನೋಡಲ್ವಾ, ನೋಡಿದ್ರೆ ದುಡ್ಡು ಕೇಳ್ತಾರಾ ಅಂತ ಕೇಳಿದ್ದೀರಾ, ಎರಡನೇ ಕ್ವೆಶನ್ಸು. ಮೂರನೇದು ಬಂದು ಈ ರೀತಿ ನೀವೆಲ್ಲ ನಿಮ್ಮ ಸೀಕ್ರೆಟ್ಸು, ಮನಿ ಸೇವಿಂಗ್ಸ್ ಟಿಪ್ಸ್ದೆಲ್ಲ ಹೇಳ್ತಿರಲ್ಲ, ನಿಮ್ಮ ಹತ್ರ ದುಡ್ಡು ಇದ್ದೇ ಇರುತ್ತೆ ಅಂತ ನಿಮ್ಮ ಹಸ್ಬೆಂಡು ಕನ್ಫರ್ಮ್ ಮಾಡ್ಕೊಳಲ್ವಾ, ಕೇಳಲ್ವಾ ಯಾವತ್ತಾದರೂ ಅಂತ ಕೇಳಿದ್ದೀರಾ. ಆ್ಯಂಡ್ ನೆಕ್ಸ್ಟ್ ನಾಲ್ಕನೇ ಕ್ವೆಶನ್ಸ್ ಬಂದು ಆಲ್ಮೋಸ್ಟ್ ತಿಂಗ್ಳಿಗೆ ಎಷ್ಟು ಎತ್ತಿಡ್ತೀರಾ, ಈ ರೀತಿ ಎಲ್ಲ ಕ್ವೆಶನ್ಸು. ಆ್ಯಂಡ್ ನೆಕ್ಸ್ಟ್ ಫೋನ್ಪೇ, ಗೂಗಲ್ ಪೇಲಿ ಕೂಡ ಇಡ್ಬೋದಾ ಅಂತ ಕೂಡ ಕೇಳಿದ್ದೀರಾ. ಸೊ ಇವತ್ತಿನ ವೀಡಿಯೋದಲ್ಲಿ ಕೆಲವೊಂದು ಕ್ಲಾರಿಫಿಕೇಷನ್ ನೋಡೋಣ. ಸೊ ಫಸ್ಟಾಗಿ ಬಂದು ನಮ್ಮನೆಯವ್ರು ನನಗೆ ಎಷ್ಟು ಕೊಡ್ತಾರೆ ಅಂತಂದರೆ, ನಾನು ಆಲ್ಮೋಸ್ಟ್ ಹೇಳಿದ್ದೀನಿ, ವಿಡಿಯೋದಲ್ಲಿನೂ ಹೇಳಿದ್ದೆ ಮತ್ತು ಕಮೆಂಟ್ಸಲ್ಲೂ ಹೇಳಿದ್ದೀನಿ. ಎಷ್ಟು ಕೊಡ್ತಾರೆ ಅಂತಂದರೆ 15,000ರಿಂದ 16,000 ಕೊಡ್ತಾರೆ. ಅಂದರೆ ಅದು ಈ ತಿಂಗಳು ಇದೇ ಫಿಕ್ಸು, ಬರೋ ತಿಂಗಳು ಅದೇ ಫಿಕ್ಸು ಅಂತಲ್ಲ, ಅವ್ರ ಹತ್ರ ಎಷ್ಟಿರುತ್ತೋ ಅಷ್ಟು ಕೊಡ್ತಾರೆ. ಆದರೆ 15-16 ಸಾವಿರ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅದರಲ್ಲಿ. ಸೊ ಆವಾಗ ನಾನು ಎಷ್ಟು ಖರ್ಚು ಮಾಡ್ತೀನಿ ಮನೆಗೆ ಅಂತಂದರೆ, ಖಂಡಿತವಾಗ್ಲೂ ನಮ್ಮ ಮನೆಗೆ ಹೇಗೂ ಮನೆ ಖರ್ಚು ಮತ್ತು ಅದು ಇದು ಸಣ್ಣ ಪುಟ್ಟ ಖರ್ಚುಗಳು, ಮತ್ತು ಫೋನ್ ಬಿಲ್ಸು, ಮತ್ತು ನನಗೆ wifi connection bills, and next Sun Direct bill, ಇದೆಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ. ಮತ್ತು ಸಿಲಿಂಡರು ಈ ಥರ, ಆ್ಯಂಡ್ ನೆಕ್ಸ್ಟು ಗ್ರಾಸರೀಸು, ಕರೆಂಟ್ ಬಿಲ್ ಅಂತೂ ಈಗ ಎಲ್ಲರಿಗೂ ಫ್ರೀ ಇದೆ, ನಾವು ಲಿಮಿಟಾಗಿ ಯೂಸ್ ಮಾಡ್ತೀವಿ, ಬಿಲ್ ಬರೋ ಥರ ಯೂಸ್ ಮಾಡಲ್ಲ. ಮತ್ತು ಹೊರಗಡೆ ಅಂತ ನಾವು ಮಕ್ಕಳಿಗೆ ಅಂತ ಹೇಳಿ ನಾನು ಎಕ್ಸ್ಟ್ರಾ ಅಂತ ತೊಗೊಳ್ಳೋವಾಗ ಗ್ರಾಸರೀಸಲ್ಲಿ ಬಂದು ವಾರದಲ್ಲಿ ಪನ್ನೀರ್ ಇದ್ದೇ ಇರುತ್ತೆ. ಮತ್ತು ಕೆಲವೊಂದು ಗ್ರಾಸರೀಸ್ ಬಂದು ಎಕ್ಸ್ಟ್ರಾ ಸ್ವಲ್ಪ ಜಾಸ್ತಿ ರೇಟ್ ಇರೋದು ಎಕ್ಸ್ಟ್ರಾ ಆಗುತ್ತೆ. ಸೊ ಈ ರೀತಿ ವಿಷಯಗಳು ಎಲ್ಲನೂ ಇನ್ಕ್ಲೂಡ್ ಮಾಡಿ ಮನೆ ಖರ್ಚು ಆ್ಯಂಡ್ ನೆಕ್ಸ್ಟು ಅಡುಗೆ ಮನೆದು, ಮನೇಲಿ ಎಕ್ಸ್ಪೆನ್ಸಸ್ಸು ಎಲ್ಲ ಸೇರಿ ನನಗೆ ಒಂದು 8ರಿಂದ 7,500ರಿಂದ 8,000 ಆದ್ರೂ ಒಂದು 8,000ನ ಖರ್ಚಾಗುತ್ತೆ. 8ರಿಂದ 9, 9,500, 10,000ಕ್ಕೆ ನಾನು ಜಾಸ್ತಿ ಮುಟ್ಸಲ್ಲ, ಹೇಗೂ ಒಂದು 8,000 ಖರ್ಚಾಗುತ್ತೆ. ಸೊ 8,000 ಖರ್ಚಾದಾಗ ನನಗೆ ಹೇಗೂ ಅಮ್ಮಮ್ಮ ಅಂದ್ರೂ ಒಂದು 6,000 ಇಲ್ಲ ಅಂದರೆ ಫಿಕ್ಸು 5,000 ನಾನು ಬಂದು ಕೂಡಿಟ್ಬಿಡ್ತೀನಿ. ಸೊ ತರಕಾರಿ ಅಂತ ಬಂದಾಗ ವೀಕ್ಲಿ ಹೇಗೂ ನಮಗೆ ಒಂದು 400 ರುಪೀಸ್ಗಾದರೂ ತರಕಾರಿ ಬೇಕೇ ಬೇಕು. ಈಗ ಈರುಳ್ಳಿ ಆಗಲಿ ಟೊಮೆಟೊ ಆಗಲಿ ನೀವು ಏನು ತರಕಾರಿ ರೇಟ್ ಕೇಳಿದ್ರು ಎಲ್ಲನೂ ರೇಟ್ ಜಾಸ್ತಿ ಇದೆ. ವಾರಕ್ಕೆ ಒಂದು 400ರಿಂದ 500 ರೂಪಾಯಿವರೆಗೂ ತರಕಾರಿ ಪರ್ಚೇಸ್ ಮಾಡ್ತೀನಿ ನಾನು. ಸೊ ಈ ಪರ್ಚೇಸಲ್ಲೇ ನನಗೆ ಮಂತ್ಲಿ ಬಂದು ನನಗೆ 2000 ರುಪೀಸ್ ಬಂದು ನನಗೆ ವೆಜಿಟೇಬಲ್ಸ್ಗೆ ಆಗುತ್ತೆ. ಸೊ ಒಂದು ಸತಿ ನಾನು ಒಂದು 6 ದಿವ್ಸಕ್ಕೆ ಒಂದು ಸತಿ ತರಕಾರಿ ಅಂಗಡಿಗೆ ಹೋದರೆ 340, 380, 400, 420 ಈ ರೀತಿ. ಸೊ ಫ್ರೂಟ್ಸ್ಗೆ ಮತ್ತು ವೆಜಿಟೇಬಲ್ಸ್ಗೆ ಅಂತಲೇ ಒಂದು 2500 ಇಲ್ಲಾಂದರೆ 2800 ಖಂಡಿತವಾಗ್ಲೂ ಆಗುತ್ತೆ ನನಗೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಗೊತ್ತೇ ಇದೆ, ಗ್ಯಾಸ್ ಬಂದು ಹೇಗೂ ಈಗ 800 ಚಿಲ್ಲರೆ 900 ರೂಪಾಯಿ ಇದೆ. ಮಂತ್ಲಿ ಒನ್ಸ್ ಗ್ಯಾಸ್ ಎಲ್ಲ ಪರ್ಚೇಸ್ ಮಾಡಲ್ಲ, 1.5 ಮಂತ್ ಆಗುತ್ತೆ ನನಗೆ, ಒಂದು ತಿಂಗಳ ಮೇಲೇ ಬರುತ್ತೆ. ಹಿಂಗೂ 50 ದಿವಸ ಆದರೂ ನನಗೆ ಬಂದು ಗ್ಯಾಸ್ ಬರುತ್ತೆ ಸಿಲಿಂಡರು. ಸೊ ಹಾಗಾಗಿ ನನಗೆ ಮಂತ್ಲಿ ಅಂತ ಲೆಕ್ಕ ಹಾಕಲ್ಲ ನಾನು. ಓಕೆ, ಹಂಗಿಂತ ಲೆಕ್ಕ ಹಾಕಿದ್ರು ಕೂಡ ನನಗೆ ಹೇಗೂ ಒಂದು ತಿಂಗಳಿಗೆ 800 860 ರೂಪಾಯಿ ಒಂದು ಗ್ಯಾಸ್ ಅಂದರೆ ನನಗೊಂದು ಹೇಗೂ ಒಂದು 600 ರೂಪಾಯಿ ಗ್ಯಾಸ್ ಅಷ್ಟು ನಾನು ಯೂಸ್ ಮಾಡೇ ಮಾಡ್ತೀನಿ. ಸೊ ಆ ರೀತಿ ಸೊ ಒಂದು 3,000-3,500ವರೆಗೂ ಇದೇ ಮುಗೀತು. ಸೊ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಅಂತ ಬಂದಾಗ ಮನೇಲಿ ಕರೆಂಟ್ ಬಿಲ್ಲು ಅದು ಇದು ಖಂಡಿತವಾಗ್ಲೂ ಇದು ಜಾಸ್ತಿನೇ. ನಿಮಗೆ ಇವಾಗ ಒಂದು ತಿಂಗಳಿಗೆ ನೀವು ರೀಚಾರ್ಜ್ ಮಾಡಬೇಕು ಅಂದ್ರೂ ಎಷ್ಟಾಯಿತು. ಸೊ ನಮ್ಮ ಮನೇಲಿ ಆಲ್ಮೋಸ್ಟ್ ನಂದು ನಮ್ಮ ಮನೆಯವ್ರದ್ದು ರೀಚಾರ್ಜ್ ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ. ಸೊ ಇನ್ನೊಂದು ಮೊಬೈಲು ಆ್ಯಕ್ಟಿವಲ್ಲಿ ಇಟ್ಟಿರ್ತೀನಿ, ಅದು ನಂಬರ್ ಸುಮಾರು ಎಲ್ಲದಕ್ಕೂ ಅದನ್ನೇ ಕೊಟ್ಟಿರೋದ್ರಿಂದ, ಸೊ ಡಾಕ್ಯುಮೆಂಟ್ಸ್ಗೆಲ್ಲ ಅದನ್ನೇ ರೆಫರ್ ಮಾಡೋದ್ರಿಂದ ಆ ನಂಬರ್ ಯಾವಾಗಲೂ ಆನಲ್ಲಿರುತ್ತೆ. ಸೊ 3 ಮೊಬೈಲ್ಗೂ ಕೂಡ ರೀಚಾರ್ಜ್ ಇದ್ದೇ ಇರುತ್ತೆ. ಮತ್ತು ನನಗೆ ಒಂದು ತಿಂಗಳಿಗೆ 800 ರೂಪಾಯಿ ಅಷ್ಟು ವೈಫೈ ಕನೆಕ್ಷನ್ಸ್ದು ಬರುತ್ತೆ. ಸೊ ಕರೆಂಟ್ ಬಿಲ್ಲು ಅಂಥವು ಇಂಥವು, ಕರೆಂಟ್ ಬಿಲ್ ಬಂದು ಮೊದಲಿರ್ತಿತ್ತು, ಇವಾಗಿಲ್ಲ. ಮತ್ತು ಟಿವಿದೆಲ್ಲ ನನಗೆ ಒಂದು 340, 339 ಅಂತ ಬರುತ್ತೆ ಸನ್ ಡೈರೆಕ್ಟ್ದು. 340 350 ರೂಪಾಯಿ ಬಂದು ನನಗೆ ಕರೆಂಟ್ ಟಿವಿದಾಗುತ್ತೆ. ಸೊ ಈ ರೀತಿ ಎಕ್ಸ್ಪೆನ್ಸಸ್ ಇದಿರುತ್ತೆ. ಇದೇ ಆಲ್ಮೋಸ್ಟ್ ಬಂದು ನನಗೆ ಹೇಗೂ ನಾನೊಂದು 3 ಮಂತ್ಸ್ ಒನ್ಸ್ ರೀಚಾರ್ಜ್ ಮಾಡೋದು, ಹಂಗೆ ಮಂತ್ಲಿ ಮಂತ್ಲಿ ಅಂತ ಹಾಕಿದ್ರು 3 ಮೊಬೈಲಿಂದನೂ ಹೇಗೂ ನನಗೆ ಒಂದು 400 400 ಅಂತಂದರು 4 3 12 4200 ಆಗುತ್ತೆ. ಇದೊಂದು 300 ಚಿಲ್ಲರೆ ಆಗುತ್ತೆ. ಸೊ ಇದೊಂದು 800 ಚಿಲ್ಲರೆ ಆಗುತ್ತೆ. ಹೇಗೂ ಒಂದು 2,500 3,000ವರೆಗೂ ನನಗೆ 2600 2700ವರೆಗೂ ನನಗೆ ರೀಚಾರ್ಜ್ಗಳೇ ಬರುತ್ತೆ. ಸೊ ಇಲ್ಲೇ ಲೆಕ್ಕ ಹಾಕಿ 5,000 ಇಲ್ಲಿಗೇನೆ ಆಗೋಯ್ತು. ಇನ್ನೊಂದು 3,000 ಅಂತ ಬಂದಾಗ ನನಗೆ ಗ್ರಾಸರೀಸ್ ನಾನು ತೊಗೋಬೇಕು, ಅಕ್ಕಿ ತೊಗೋಬೇಕಾಗತ್ತೆ. ಅಂದರೆ ರೇಷನ್ ಅಕ್ಕಿ ಯೂಸ್ ಮಾಡ್ತೀವಿ, ಬಟ್ ಸೋನಾ ಮಸೂರಿ ಅಂಥವೆಲ್ಲ ಬಂದಾಗ ಅದನ್ನು ತೊಗೋಬೇಕಾಗತ್ತೆ. ಸೊ ಕೆಲವೊಂದು ಸೋಪ್ ಅಂಥವಿಂಥವು ಎಲ್ಲ ಸೇರಿ ಅದು ನನಗೆ ಹೇಗೂ ಆಲ್ಮೋಸ್ಟ್ ಒಂದು 3,000-3,500 ಬಂದು ತಿಂಗ್ಳಿಗೆ ನನಗೆ ಖರ್ಚು ಬಂದುಬಿಡುತ್ತೆ. ಗ್ರಾಸರೀಸ್ ಅಂತ ಬಂದು 3,500-4,000 ಖಂಡಿತವಾಗ್ಲೂ ಬರುತ್ತೆ. ಅಮೆಝಾನಲ್ಲೇ ನಾನು ಪರ್ಚೇಸ್ ಮಾಡೋದು, ಹಂಗಾಗಿ ನನಗೆ ಚೆನ್ನಾಗಿ ಗೊತ್ತು. ಅಮೆಝಾನಲ್ಲಿ ನಾನು ಪರ್ಚೇಸ್ ಮಾಡುವಾಗ ನನಗೆ ಹೇಗೂ 3,000 2,800 ಅಂತಲೇ ನಾನು ಕ್ರೆಡಿಟ್ ಕಾರ್ಡ್ ಬಂದು ಹಾಕೋದು, ನಂಬರ್ ಹಾಕಿನೇ ಮಾಡ್ತೀನಲ್ವ. ಸೊ ಹಂಗಾಗಿ ನನಗೆ ಅದರಲ್ಲಿ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ. ಆಲ್ಮೋಸ್ಟ್ ಒಂದು 8,000 ಇದರಲ್ಲೇ ಆಗೋಯ್ತು. ಇನ್ನೊಂದು 1,000 ಎಕ್ಸ್ಟ್ರಾ ಯಾವುದು ಅಂತಂದರೆ ಏನಾದರೂ ಮಕ್ಕಳು ಎಕ್ಸ್ಟ್ರಾ ಕೇಳಿದಾಗ, ಇಲ್ಲ ನಮಗೆ ಬೇರೆ ಏನಾದರೂ ಬೇಕು ಅಂದಾಗ ಹೆಂಗೂ 8, 9, 9.5, 10,000ಕ್ಕೆ ಬಂದ್ಬಿಡತ್ತೆ ಖರ್ಚು. 10,000 ಒಳಗಡೆ ಹಿಂಗೂ ಮನೆ ಖರ್ಚು ಇದ್ದೇ ಇರುತ್ತೆ. ಸೊ ಇದೊಂದು 5,000 6,000 ಅನ್ನೋದು ಬಂದು ನಾನು ನನ್ನ ಒಂದು ಅರ್ಜೆನ್ಸಿ ಎಕ್ಸ್ಪೆನ್ಸ್ಗೋಸ್ಕರ ಇಟ್ಕೊಂಡಿರ್ತೀನಿ. ಈಗ ಸಣ್ಣ ಪುಟ್ಟ ಹಾಸ್ಪಿಟ್ಲ್ ಖರ್ಚು, ಏನೋ ಒಂದು ಕ್ಲಿನಿಕ್ ಹೋಗ್ಬೇಕಾಗತ್ತೆ, ಇಲ್ಲಾಂದರೆ ಏನೋ ಒಂದು ಡಾಕ್ಟ್ರು ಬರ್ಕೊಡ್ತಾರೆ ಅದು, ಇಲ್ಲ ಮೆಡಿಕಲ್ ಸ್ಟೋರಲ್ಲಿ ಹೋಗಿ ನಾನು ಟ್ಯಾಬ್ಲೆಟ್ಸ್ ಬೈ ಮಾಡ್ತೀನಿ. ಸೊ ಇಂಥ ವಿಷಯಗಳೆಲ್ಲ ನಡೀತೆ. ಹೇಗೂ ನಮಗೆ ಒಂದು ತಿಂಗಳು 8,000 ಖರ್ಚಿದ್ರೆ ಒಂದು ತಿಂಗಳು 10,000 ಖರ್ಚು ಒಳಗಡೆ ಇದ್ದೇ ಇರುತ್ತೆ. ಒಂದು 5,000 ಫಿಕ್ಸ್ ಅಂತ ಅಂದ್ಕೊಳ್ಳಿ, 5,000 ಆದ್ರೂ ನಾವು ಬಂದು ಪಕ್ಕಕ್ಕೆ ಎತ್ತಿಡ್ಬೋದು. ಸೊ ಮನೆಯವ್ರಿಗೆ ಚೆನ್ನಾಗಿ ಗೊತ್ತು, ಮನೇಲಿ ಇಷ್ಟು ಖರ್ಚಿರತ್ತೆ ಅಂತ ಗೊತ್ತು.
ನಾನು ಬಂದು ಇನ್ಕ್ಲೂಡಾಗಿ ಹೇಳ್ತಾ ಇರೋದು ಬಂದು ಈ ನಾನ್ ವೆಜ್ ಬಿಟ್ಟು ಹೇಳ್ತಾ ಇದ್ದೀನಿ. ನಾನ್ ವೆಜ್ ಅದು ಬಂದು ನಮ್ಮ ಮನೆಯವ್ರ ಖರ್ಚದು, ಅದು ನಾನು ತೊಗೊಂಬರಲ್ಲ. ಯಾವಾಗಾದರೂ ಒಂದು ಸತಿ ಅವರು ದೂರ ಇದ್ದಾಗ, ಎಲ್ಲಾದರೂ ಈಚೆ ಇದ್ದಾಗ ಹೇಳ್ತಾರೆ ತೊಗೊಂಡು ಬಂದು ಮಾಡಮ್ಮ ಅಂತ. ಬಟ್ ನಾನು ಜಾಸ್ತಿ ನಾನ್ ವೆಜ್ ಅಂತ ಅಂಗಡಿಗೆ ಹೋಗಲ್ಲ, ಮನೆಯವರೇ ತರ್ತಾರೆ. ಸೊ ಅದೆಲ್ಲ ಇನ್ಕ್ಲೂಡ್ ಮಾಡಿದ್ರೆ ಹೇಗೂ ನನಗೆ ಬಂದು ಇನ್ನೊಂದು 1,000ನ 2,000ನ ಎಕ್ಸ್ಟ್ರಾ ಆಗಬಹುದು. ಸೊ 12,000 ಹೇಗೂ ಒಂದು ಮನೆ ಖರ್ಚಿಗೆ ಬೇಕೇ ಬೇಕಾಗುತ್ತೆ. ಸೊ ನಾನು ಮಾಡೋದು ಒಂದು 10,000 ಒಳಗಡೆ ಖರ್ಚು. ಸೊ ಹಾಗಾಗಿ ನನ್ನಿಂದ ಕೂಡಿಡೋದಕ್ಕೆ ಸಾಧ್ಯ. ನೀವು ಮನೆ ಖರ್ಚು ಕಡಿಮೆ ನಿಮಗೆ, ನೀವು ಸ್ವಲ್ಪ ಜನ ಆ ಥರ ಎಲ್ಲ ನಾವು ಆ ಥರ ಎಲ್ಲ ಇಲ್ಲ. ನಾವು ಸ್ವಲ್ಪ ಜನನೇ ಅಂದರೂ ನಮಗೆ ಎಕ್ಸ್ಪೆನ್ಸಸ್ ಇದ್ದೇ ಇರುತ್ತೆ. ಜಾಸ್ತಿ ಜನ ಅಂದರೆ ಅದಕ್ಕೆ ತಕ್ಕಂಗೆ ಇರುತ್ತೆ ಅಲ್ವಾ. ಸೊ ಆದ್ದರಿಂದ ನನಗೆ ಒಂದು 4,000 5,000 ನಾನು ಮಂತ್ಲಿ ಮಂತ್ಲಿ ಪಕ್ಕಕ್ಕೆ ಎತ್ತಾಕೆ ಹಾಕ್ತೀನಿ. ಬಟ್ ಈ ಹೋದ ವರ್ಷ ನನಗೆ 2024ರಲ್ಲಿ ಒಂದು ತಿಂಗಳಿಗೆ ಹೆಂಗೂ ನೀವು 6,000 ಚಿಲ್ಲರೆ ಎತ್ತಿಟ್ಟಿರ್ತೀರಾ ಅನ್ನೋ ಥರ ಕಮೆಂಟಲ್ಲಿ ಹಾಕಿದ್ರು, ನಿಜಾನೇ. ಬಟ್ 6,000 ಆಗಲ್ಲ ಯಾವಾಗೂ, ಒಂದ್ಸಲಿ 4,000 ಆಗುತ್ತೆ, ಒಂದ್ಸತಿ 5,000 ಆಗುತ್ತೆ. ಏನಾದರೂ ಬಟ್ಟೆಗಳು ಹೊಲ್ಸ್ಕೊತೀವಿ, ಹಾಗಾಗಿ ಅದರಲ್ಲಿ ಎಕ್ಸ್ಪೆನ್ಸ್ ಅದರಲ್ಲಿ ಎತ್ಕೋತೀನಿ ನಾನು. ಸೊ ಈ ರೀತಿ ಮನೆ ಖರ್ಚಿರತ್ತೆ. ಸೊ ಇಷ್ಟು ಮನೆಯವ್ರು ಎಷ್ಟು ಕೊಡ್ತಾರೆ ಅಂತ ಹೇಳಿದ್ದೀನಿ, ಮತ್ತು ಎಷ್ಟು ಖರ್ಚು ಆಗುತ್ತೆ ಅಂತಲೂ ಹೇಳಿದ್ದೀನಿ. ಕ್ಲೆವರಾಗಿ ಯೂಸ್ ಮಾಡಿದ್ರೆ, ಸ್ಮಾರ್ಟಾಗಿ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಹಣ ಬಂದು ನಾವು ಉಳಿಸ್ಬೋದು. ಕೆಲವು ಟೈಮಲ್ಲಿ ಆಗಲ್ಲ, ಕೆಲವು ಟೈಮಲ್ಲಿ ಉಳಿಸ್ಬೋದು. ಎರಡನೇದು ಬಂದು ನಿಮ್ಮ ಮನೆಯವ್ರಿಗೆ ಗೊತ್ತಾಗುತ್ತಲ್ವ ಅಂತಲೂ ಕೇಳಿದ್ದೀರ, ಗೊತ್ತಿರತ್ತೆ. ಯಾಕಂದರೆ ಮುಚ್ಚಿಡೋದು ಏನಾಗುತ್ತೆ ಇದರಲ್ಲಿ ಬಂದು ಸೇವಿಂಗ್ಸ್ ಅಂತ ಬಂದಮೇಲೆ ಖಂಡಿತವಾಗ್ಲೂ ಗೊತ್ತೇ ಗೊತ್ತಿರುತ್ತೆ. ಗೊತ್ತಿದ್ದು ತಾನೇ ಅವರು ಬಂದು ನಮಗೆ ಖರ್ಚಿಗೆ ಅಂತ ಕೊಡ್ತಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ಉಳಿತಾಯ ಮಾಡೇ ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತು. ಸೊ ಹಾಗಾಗಿ ನಾನು ಮನೆ ಖರ್ಚಿಗೆ ಅಂತಲೇ ಎತ್ತಿಟ್ಕೋತೀನಿ. ಅವ್ರು ಅದೆಲ್ಲ ಜಾಸ್ತಿ ಏನು ಕೇಳಲ್ಲ, ಎಷ್ಟು ಉಳಿಸ್ದೆ, ಏನಾಯ್ತು ಈ ತಿಂಗಳು, ಅದೆಲ್ಲ ಏನೂ ಕೇಳಲ್ಲ. ಹಾಗಾಗಿ ನಾನು ಏನು ಹೇಳೋಕ್ಕೋಗಲ್ಲ. ಸೊ ಅಂಡರ್ಸ್ಟುಡ್ ಅಂತ ಹೇಳ್ತಾರಲ್ಲ, ಸೊ ಈಗ ಇದನ್ನು ಕೇಳೋವಂಥದ್ದೇನಿಲ್ಲ, ಹೇಳೋವಂಥದ್ದು ಏನೂ ಇಲ್ಲ, ಗೊತ್ತಿರುವಂಥದ್ದೇ. ಸೊ ಆ ಒಂದು ಫಾರ್ಮುಲಾ ಯಾವಾಗ್ಲೂ ಯೂಸ್ ಆಗುತ್ತೆ. ಸೊ ಆ ಥರ ಏನು ಅವ್ರೇನು ಕೇಳೋಕ್ಕೆ ಹೋಗಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಫೋನಲ್ಲೆಲ್ಲ, ಅಂದರೆ ನೀವು ಯೂಟ್ಯೂಬಲ್ಲೆಲ್ಲ ಹೇಳ್ತೀರಲ್ವ, ವೀಡಿಯೋಸ್ ಅವ್ರು ನೋಡಲ್ವಾ ಅಂತ ಕೇಳಿದ್ದೀರಾ. ವೀಡಿಯೋಸ್ ಅವ್ರು ನೋಡ್ತಾರೆ, ಕೆಲವು ಟೈಮಲ್ಲಿ ನೋಡ್ತಾರೆ, ಕೆಲವು ಟೈಮಲ್ಲಿ ನೋಡಲ್ಲ, ಅವರು ಬ್ಯುಸಿ ಇರ್ತಾರೆ. ಸೊ ಹಂಗೆ ನಾನು ಮನಿ ಸೇವಿಂಗ್ಸ್ ಜಾಸ್ತಿ ಹಾಕ್ತಾ ಇರೋದ್ರಿಂದ ಅವ್ರಿಗೆ ಗೊತ್ತು ನಾನು ಕೂಡಿಡ್ತೀನಿ ಅಂತ. ಅವ್ರಿಗೆ ಈಗಂತಲ್ಲ, ನಾನು ಮದುವೆ ಆಗಿದ್ದು ಹೊಸದ್ರಿಂದನೇ ಹಣ ಕೂಡಿಡ್ತಾ ಇದ್ದೀನಿ ಅಂತ ಅವ್ರಿಗೆ ಚೆನ್ನಾಗೇ ಗೊತ್ತು. ಬಟ್ ನಾನು ಹೇಳಲ್ಲ ಅಷ್ಟೇ, ಇಷ್ಟೇ ಅಷ್ಟೇ ಅಂತ ಹೇಳಲ್ಲ. ಮತ್ತು ಯೂಟ್ಯೂಬಲ್ಲೆಲ್ಲ ಹೇಳ್ತೀರಲ್ವ, ಕೇಳಲ್ವಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ಹೇಳಿರೋದು ಅವ್ರಿಗೂ ಗೊತ್ತಿರುತ್ತೆ. ಅಂದರೆ ನಾನು ಹೇಳ್ತೀನಿ ಅಂತಂದರೆ ಯೂಟ್ಯೂಬಲ್ಲಿ ಮನೆ ಸೇವಿಂಗ್ಸಲ್ಲಿ ಆಗಿರೋವಂಥದ್ದು ಮಾತ್ರ ಹೇಳಿರ್ತೀನಿ. ಸೊ ಎಲ್ಲನೂ ಸೇವಿಂಗ್ಸ್ ಇಷ್ಟಿದೆ, ಅದರಲ್ಲಿ ಅಷ್ಟಿದೆ, ಇದರಲ್ಲಿ ಇಷ್ಟಿದೆ, ಒಡವೆಗೆ ಇಷ್ಟು ಕಟ್ಟಿದ್ದೀನಿ, ಬ್ಯಾಂಕಲ್ಲಿ ಇಷ್ಟು ಇಟ್ಟಿದ್ದೀನಿ, ಪ್ರತಿಯೊಂದು ಹೇಳಲ್ಲ ಯಾರೂ. ಎಲ್ಲರ ಮನೇಲೂ ಹೆಣ್ಮಕ್ಳು ಸ್ವಲ್ಪ ಗುಟ್ಟಲ್ಲೇ ಇದ್ದೇ ಇರ್ತೀವಿ ಅಲ್ಲ, ಹಣ ವಿಷಯದಲ್ಲಿ ಗುಟ್ಟಲ್ಲಿ ಇರಲೇಬೇಕು, ಅದು ತುಂಬ ಒಳ್ಳೇದದು. ಸೊ ಏನಂದರೆ ಎಲ್ಲ ಹೇಳಬೇಕು ಅನ್ನೋದು ಏನಿದೆ, ಹಣ ವಿಷಯದಲ್ಲಿ ಕೂಡಿಟ್ಟಿರೋ ವಿಷಯದಲ್ಲಿ ಎಲ್ಲನೂ ಹೇಳ್ಬೇಕು ಅನ್ನೋದೇನಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಜಾಸ್ತಿ ಹೇಳಬಾರ್ದು. ಅಮ್ಮ ಹೇಳಿಕೊಟ್ಟಿರೋದು ಅದೇನೆ, ಜಾಸ್ತಿ ಏನು ಹೇಳ್ಕೋಬಾರ್ದು. ದುಡ್ಡಿದೆ, ನಾವು ಕೂಡಿಡ್ತಾ ಇದ್ದೀವಿ, ನಮ್ಮ ಹತ್ರ ಇಷ್ಟಿದೆ, ಈಗ 1,000 ಕೂಡಿಟ್ಬಿಟ್ಟು ನಾನು 1,000 ಕೂಡಿಟ್ಟಿದ್ದೀನಿ ಅಂತ ಹೇಳೋದು, ಈಗ 2,000 ನಾನು 2,000 ಕೂಡಿಟ್ಟಿದ್ದೀನಿ ಅಂತ ಹೇಳೋದು, ಹಂಗೆ ಅದು ಚೆನ್ನಾಗಿರಲ್ಲ, ಅಷ್ಟು ರೆಸ್ಪೆಕ್ಟ್ಫುಲ್ ಆಗಿರಲ್ಲ. ಹಂಗೆ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಕೂಡಿಟ್ಕೊಳ್ಳಿ. ನಾನು ಇದಕ್ಕೆ ಕೆಲವೊಂದು ಹೇಳ್ತೀನಿ, ಕಮೆಂಟ್ಸಲ್ಲಿ ಕೆಲವ್ರು ಹೇಳಿದ್ದೀರ ನನಗೆ ಆನ್ಸರ್ಸು, ನಾನು ಅದು ಹೇಳ್ತೀನಿ ಎಂಡಿಂಗಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಮತ್ತು ಇನ್ನೊಂದೇನೆಂದರೆ ಅಷ್ಟೇ, ಅದನ್ನೇ ಕ್ವೆಶನ್ಸ್ ಕೇಳಿದ್ದು. ಮನೇಲಿ ಹಸ್ಬೆಂಡ್ ಕೇಳಲ್ವಾ, ಅದೇ ದೊಡ್ಡ ಕ್ವೆಶನು. ಆ್ಯಂಡ್ ನೆಕ್ಸ್ಟ್ ಬಂದು ಅವ್ರು ನಿಮ್ಮ ಹತ್ರ ದುಡ್ಡು ಕೇಳಲ್ವಾ, ಅದೊಂದು ದೊಡ್ಡ ಕ್ವೆಶನು. ಎಷ್ಟು ಕೊಡ್ತಾರೆ ಅನ್ನೋದು ಒಂದು ಕ್ವೆಶನು. ಇಷ್ಟೇ ಇದು ಕೇಳಿರೋದು ಮೇಯ್ನಾಗಿ ಜಾಸ್ತಿ ಬಂದಿರುವಂತಹ ಕಮೆಂಟು. ಅವ್ರು ಕೇಳ್ತಾರ ಅಂದರೆ ಎಮರ್ಜೆನ್ಸಿ ಯಾವತ್ತನ ಏನಾನ ಇದ್ದರೆ ಒಂದು 10,000 ಇಟ್ಟಿದ್ಯೇನಮ್ಮ ಅಂತಾರೆ, ಇಲ್ಲ ಒಂದು 20,000 ಇಟ್ಟಿದ್ಯಮ್ಮ ಕೊಡು ಕೊಡ್ತೀನಿ ಅಂತಾರೆ. ತಗೋತಾರೆ, ಕೊಡ್ತಾರೆ, ಕೊಡ್ದಿರಲ್ಲ, ಸತಾಯಿಸಲ್ಲ, ಕೊಟ್ಬಿಡ್ತಾರೆ. ನನಗೆ ಎಕ್ಸ್ಪೆನ್ಸ್ ಏನಾದರೂ ಇತ್ತು ಅಂತಂದರೆ ನನಗೆ ಹಾಕ್ಬಿಡ್ತಾರೆ, ದುಡ್ಡು ಕೊಟ್ಬಿಡ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ. ನಾನು ಕೇಳಿದಾಗ ನಾನು ಕೊಡ್ತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಜಾಸ್ತಿ ಅಮೌಂಟ್ಸ್ ಎಲ್ಲ ಇರಲ್ಲ, ಕಮ್ಮಿ ಅಮೌಂಟ್ಸ್ ಅಂತಂತದಂಗೆ ಮಾತ್ರ ಅವರು ನಂಬಿನೇ ಫೋನ್ ಮಾಡ್ತಾರೆ, ಇಲ್ಲ ನಂಬಿನೇ ಕೇಳ್ತಾರೆ. ಹಾಗಾಗಿ ಇಲ್ಲ ಅಂತ ನಾನು ಅನ್ನಲ್ಲ, ಕೊಡ್ತೀನಿ, ವಾಪಸ್ ತಗೊಳ್ತೀನಿ, ವಾಪಸ್ ತಗೊಳ್ತೀನಿ. ಅದು ನಾನು 2 ಸತಿ ಹೇಳ್ತಾ ಇದ್ದೀನಿ ನಿಮಗೆ. ಕೊಡ್ತೀನಿ ಅಂತ ಅಂತಾರೆ, ಕೊಡ್ತಾರೆ, ನಾನು ವಾಪಸ್ ತಗೊಳ್ತೀನಿ. ಸೊ ನೀವು ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ. ಕೊಟ್ಮೇಲೆ ತಗೋಬೇಕು ಅನ್ನೋದು ಇದರಲ್ಲಿ ಅರ್ಥ. ಅವರು ಅಷ್ಟೇ ತೊಗೊಂಡ್ಮೇಲೆ ಕೊಡಬೇಕು ಅನ್ನೋದು ಅರ್ಥ. ಸೊ ಅದು ಅವ್ರಿಗೂ ಗೊತ್ತು, ನಾನು ಅದನ್ನು ಫಾಲೋ ಮಾಡ್ತೀನಿ. ಸೊ ನಾವಿಬ್ಬರು ಅದನ್ನು ಫಾಲೋ ಮಾಡ್ಕೊಳ್ತೀವಿ. ಸೊ ಏನು ತೊಗೊಂಡ್ರು ಅವಳಿಗೆ ವಾಪಸ್ ಕೊಡಬೇಕು, ಅವಳು ದುಡ್ಡು ಕೊಟ್ಟಾಗ ಅವಳು ವಾಪಸ್ ಕೊಡಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಸೊ ನಾನು ಅಷ್ಟೇ ವಾಪಸ್ ಕೊಡಲಿ, ದುಡ್ಡು ಕೊಟ್ಮೇಲೆ ವಾಪಸ್ ತೊಗೊಳ್ಳೇಬೇಕು, ಅದನ್ನು ವಾಪಸ್ ಮಾಡ್ಕೊಳ್ಳೇಬೇಕು ಅನ್ನೋದು ನನಗೂ ಗೊತ್ತು. ಸೊ ಈ ಥರ ಕೊಟ್ಮೇಲೆ ವಾಪಸ್ ತಗೋಬೇಕು ಅನ್ನೋದು ನನ್ನ ಮನಸ್ಸಲ್ಲಿರುತ್ತೆ. ಅವ್ರಿಗೆ ಬಂದು ನಾವು ಬಂದು ತೊಗೊಂಡಿದ್ದೀವಲ್ಲ ವಾಪಸ್ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲೂ ಇರುತ್ತೆ. ಸೊ ಈ ರೀತಿ ಎಲ್ಲ ಕೆಲವು ವಿಷಯಗಳನ್ನ ನಾವು ಫಾಲೋ ಮಾಡ್ತೀವಿ ಸ್ಟ್ರಿಕ್ಟಾಗಿ. ನಾನು ಬಂದು ಕೊಟ್ಟಿದ್ದೀನಲ್ಲ, ನೀನು ಇನ್ನೂ ನನಗೆ ವಾಪಸ್ ಕೊಟ್ಟಿಲ್ಲ ಅಂತಲೂ ಕೇಳಿ ಇದು ಮಾಡೋಕ್ಕೋಗಲ್ಲ. ಅವರು ಅಷ್ಟೇ ಆ ಥರ ಏನೂ ಇಲ್ಲ, ಆ ಥರ ನಡ್ಕೊಳ್ಳಲ್ಲ, ಕೊಡ್ತಾರೆ, ವಾಪಸ್ ಕೊಡ್ತಾರೆ. ಸೊ ಈ ರೀತಿ ನಾವಿಬ್ಬರು ಬಂದು ಇದು ಮಾಡ್ಕೊಂಡಿದ್ದೀವಿ. ಯಾಕಂದರೆ ನಾನು ಹೇಳ್ಬಿಟ್ಟಿರ್ತೀನಿ, ನಾನು ಕೂಡಿಟ್ಟಿರ್ತೀನಿ, ತೊಗೊಂಡ್ರೆ ಕೊಡಬೇಕು ಅನ್ನೋ ಥರ ಹೇಳಿಟ್ಟಿರ್ತೀನಿ. ಸೊ ಹಾಗಾಗಿ ಅದು ಕರೆಕ್ಟಾಗಿ ಫಾಲೋ ಮಾಡ್ಕೊಳ್ತೀವಿ ಇಬ್ಬರು ಅಷ್ಟೇ. ಈ ಒಂದು ವಿಷಯದಲ್ಲಿ ಮಾತ್ರ ಇದು ಮಾಡ್ಕೊಳಕ್ಕೆ ಹೋಗಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಗೂಗಲ್ ಪೇ, ಫೋನ್ಪೇಲಿ ಬಂದು ನಾವು ದುಡ್ಡು ಕೂಡಿಡ್ಬೋದಂತ ಕೇಳಿದ್ದೀರಾ. ನನ್ನ ಪ್ರಕಾರ ಗೂಗಲ್ ಪೇ, ಫೋನ್ಪೇಲಿ ದುಡ್ಡು ನಾನು ಕೂಡಿಡೋದೇ ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ, ನಾನು ಕೂಡಿಡೋಕ್ಕೆ ಹೋಗಲ್ಲ. ಅಂದರೆ ಅಮೌಂಟನ್ನು ಬಂದು ಹಾಗೆ ಸೇವ್ ಮಾಡ್ಕೊಂಡು ಇಡೋದು ಅನ್ನೋ ಥರ. ಬಟ್ ನನಗೆ ಫಿಸಿಕಲ್ ಆಗಿ ಅದನ್ನು ದುಡ್ಡನ್ನು ಮುಟ್ಟಿ ಇಟ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಏನಾದರೂ ಒಂದು 2,000 3,000 ಎಕ್ಸ್ಟ್ರಾ ಇದೆ ಅಂತಂದರೆ ನಾನು ಹೋಗಿ ATMಲ್ಲಿ ತೊಗೊಂಡು ಬಂದುಬಿಡ್ತೀನಿ. ನಾನು ಇಟ್ಕೊಳ್ಳೋಕೆ ಹೋಗಲ್ಲ, ಫೋನ್ಪೇಲೆ ಇಟ್ಕೊಳ್ಳೋಕೆ ತುಂಬ ಅಮೌಂಟ್ಸ್ ಎಲ್ಲನೂ ಬ್ಯಾಲೆನ್ಸ್ ಮಾಡಲ್ಲ. ಸೊ ಏನಿದ್ರು ಅಮೌಂಟ್ ತೊಗೊಂಡು ಬಂದು ಒಂದು ಪರ್ಸಲ್ಲೋ, ಒಂದು ಸೀರೆ, ಒಂದು ಒಳ್ಳೆ ನಮಗೆ ಫೇವ್ರೇಟ್ ಆಗಿರೋಂಥ ಸೀರೆಯಲ್ಲಿ ಬಂದು ನಾವು ಹಣ ಎತ್ತಿಡೋ ಅಷ್ಟು ಖುಷಿ ಬೇರೆ ಯಾವ ಬ್ಯಾಂಕಲ್ಲೂ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ಸಂತೋಷ ನಮ್ಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾನೇನು ಮಾಡ್ತೀನಿ, ಹೋಗ್ತೀನಿ, ಒಂದು 2,000 5,000 ಇದೆ ಎತ್ಕೊಂಡು ಬರ್ತೀನಿ, ನಾನು ಸ್ಯಾರಿ ಒಳಗೆ ಎತ್ತಿಟ್ಕೋತೀನಿ. ಅದೊಂದು 20,000 30,000 ಆಯಿತು ಅಂದರೆ ಎಷ್ಟೋ ಒಂದು ಖುಷಿ, ಸಂತೋಷ. ಅದನ್ನು ಬೇರೆ ಏನಾದರೂ ಗೋಲ್ಡ್ಗೋ ಏನಕ್ಕಾದರೂ ಪ್ಲ್ಯಾನ್ ಮಾಡ್ತೀನಿ. ಸೊ ಈ ರೀತಿ. ಮತ್ತು ಗೋಲ್ಡ್ ಪರ್ಚೇಸ್ಗೆಲ್ಲನೂ ಜಾಸ್ತಿ ಯಾರು ಪ್ಲ್ಯಾನ್ ಮಾಡ್ತೀರಾ ಮನೇಲಿ ಅಂತ ಕೂಡ ಕೇಳಿದ್ದೀರಾ. ಜಾಸ್ತಿ ಪ್ಲ್ಯಾನು ಮೊದಲು ನಾನು ಮಾಡ್ತಿದ್ದೆ, ತುಂಬ ಪ್ಲ್ಯಾನ್ ನಾನು ಮೊದಲು ಮಾಡ್ತಿದ್ದೆ. ಈಗ ನಮ್ಮ ಮನೆಯವ್ರು ಮಾಡ್ತಾರೆ.
ಅವ್ರಿಗೆ ಈ ನಡುವೆ ಅಂತಂದರೆ ಒಂದು ಒಡವೆ ಇನ್ವೆಸ್ಟ್ಮೆಂಟ್ ಬಂದು ಅವ್ರಿಗೆ ಒಂದು ಸ್ವಲ್ಪ ಚೆನ್ನಾಗಿ ಅವ್ರಿಗೆ ಈಗ ಅರ್ಥ ಆಗ್ತಾಯಿದೆ. ಸೊ ಮೊದಲು ನಾನು ಜಾಸ್ತಿ ಅದರಲ್ಲಿದ್ದೆ, ಅವ್ರು ನಾನು ಒಡವೆಲಿ ಇನ್ವೆಸ್ಟ್ ಮಾಡೋದು ನೋಡಿ ಅವರು ಕೂಡ ಮಾಡಬೇಕು ನಾವು ಅನ್ನೋ ಥರ ಅವ್ರಿಗೂ ಅದ್ರದ್ದೊಂದು ಒಳ್ಳೆ, ಯಾಕಂದರೆ ಅದೊಂದು ಒಳ್ಳೇದಲ್ವಾ. ನಾವು ಬಂದು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದು ಬಂದು ತುಂಬ ಒಳ್ಳೆಯದು. ಅದು ಮೋಸ ಆಗುತ್ತೆ ಅಂತನೋ ಈ ಸಮಯದಲ್ಲಿ ನಿಮ್ಗೆ ಅದು ಸಂಪಾದನೆ ಇಲ್ಲದೆ ಇರ್ಬೋದು, ಬಟ್ 1 year 2 year 3 year ಅಂತ ಬಿಟ್ಟರೆ ಚೆನ್ನಾಗಿ ಒಳ್ಳೆ ಸಂಪಾದನೆ ಇರುತ್ತೆ, ಅದು ನಮಗೆ ವಾಪಸ್ ಬರುತ್ತೆ. ಅದರಲ್ಲಿ ಈಗ 1 ಗ್ರಾಮ್ ನೀವು ಒಂದು 8,000 ಕೊಟ್ಟು ಈ ವರ್ಷ ತೊಗೊಂಡಿದ್ದೀರಾ ಅಂದರೆ ಒಂದು 3-4 ವರ್ಷ ಆದಮೇಲೆ ಅದೇ 1 ಗ್ರಾಮ್ ಬಂದು 10,000, 12,000, 13,000, 14,000 ಆಗಿರುತ್ತೆ. ಸೊ 1 ಗ್ರಾಮ್ ಲೆಕ್ಕ ಹಾಕಬೇಡಿ, 10 ಗ್ರಾಮಿಗೆ ಲೆಕ್ಕ ಹಾಕಿ 1 ಗ್ರಾಮ್ ಮೇಲೆ ಎಷ್ಟು ಜಾಸ್ತಿ ಆಗಿರುತ್ತೆ ಅಂತ. ತಕ್ಷಣಕ್ಕೆ ನಮಗೆ ಕಷ್ಟಕ್ಕಾಗುತ್ತೆ, ಏನೋ ಒಂದು ಎಕ್ಸ್ಪೆನ್ಸು ನಮಗೆ ಇರುತ್ತೆ. ಆ ಟೈಮಲ್ಲಿ ನಮ್ಮ ಹತ್ರ ದುಡ್ಡಿರಲ್ಲ, ಅವಾಗ ಒಡವೆ ಇರುತ್ತೆ, ಧೈರ್ಯ ಅಲ್ವಾ, ಅದರಿಂದ ನಮಗೊಂದು ಒಡವೆ ದುಡ್ಡಾಗುತ್ತೆ ಅಂತ. ಸೊ ಬ್ಯಾಂಕಲ್ಲೋ ಇಲ್ಲ ಎಲ್ಲೋ ಒಂದು ಕಡೆ ನಾವು ಅದನ್ನು ಅಡಮಾನ ಇಟ್ಟಾಗ ನಮ್ಗೆ ಅದರಿಂದ ಒಂದಷ್ಟು ಸಮ್ ಅಮೌಂಟ್ಸ್ ಬಂದಾಗ ನಾವು ಅದನ್ನು ಯೂಸ್ ಮಾಡ್ಕೊಳ್ತೀವಿ, ಕಡಿಮೆ ಬಡ್ಡಿ ಇದ್ದಾಗ ಬಿಡಿಸ್ಕೊಳ್ತೀವಿ ನಿಧಾನವಾಗಿ. ಸೊ ಅದು ಬಂದು ಒಂದು ಒಳ್ಳೇದೇ. ಗೋಲ್ಡ್ ಇನ್ವೆಸ್ಟ್ಮೆಂಟ್ ಯಾವತ್ತೂ ಲಾಸ್ ಆಗಲ್ಲ. ತುಂಬ ಜನ ನಾನು ಕೇಳಿದ್ರೆ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಆಗುತ್ತೆ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ಯಾಕೆ ಆ ಥರ ನೀವು ಯೋಚನೆ ಮಾಡ್ತಿದ್ದೀರಾ ನನಗೆ ಗೊತ್ತಿಲ್ಲ. 2018ರಲ್ಲಿ 3,000 ಇತ್ತು 1 ಗ್ರಾಮ್. ಸೊ ಅವಾಗ ಒಂದು 10 ಗ್ರಾಮ್ ಉಂಗುರ ತೊಗೊಂಡಿದ್ದೆ ಅಂದ್ಕೊಳ್ಳಿ. ಈ ವರ್ಷ ನಾನು ಅದೇ 30,000 ಕೊಟ್ಟು ತೊಗೊಳಕ್ಕಾಗುತ್ತಾ? 30,000ಕ್ಕೆ ನನಗೆ ಅಮ್ಮಮ್ಮ ಅಂದರೆ 4 ಗ್ರಾಮ್ ಕೂಡ ಬರಲ್ಲ ಇವಾಗ. 8,000 ಅಂದರೂ 3 ಗ್ರಾಮ್ಗೆ ಹತ್ತತ್ರ 8,000 ಅಂದ್ರೂ 4 ಗ್ರಾಮ್ಗೆ 32,000 ಆಗೋಯ್ತು. ನಾನು 10 ಗ್ರಾಮ್ಗೆ ಅವಾಗ ಹಾಕಿದಂಥ ಬಂಡವಾಳ ಈಗ ನನಗೆ ಅದರಲ್ಲಿ ಕಾಲು ಭಾಗಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ 40% ನನಗೆ ಸಿಗೋದೇ ಡೌಟು. ಅದರಲ್ಲಿ ಅದು ಇದು ವೇಸ್ಟೇಜು ಕೂಲಿ ಎಲ್ಲ ಸೇರಿ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಸೊ ನಾನು 10 ಗ್ರಾಮ್ಗೆ 30,000 ಅವತ್ತು ನಾನು ಕೊಟ್ಟಿದ್ದೆ ಅಂದರೆ ಇವಾಗ ಅದೇ 10 ಗ್ರಾಮ್ಗೆ 80-83 ಸಾವಿರ ನಾನು ಕೊಡಬೇಕಾಗುತ್ತೆ. ಸೊ ಕೂಲಿ ವೇಸ್ಟೇಜ್ ಎಲ್ಲ ಸೇರಿ. ಸೊ ಅದನ್ನೇ ಹೇಳೋದು ಕಾಂಪೌಂಡಿಂಗ್ ಅಂತ ಹೇಳೋದು ಗೋಲ್ಡಲ್ಲಿ ಚೆನ್ನಾಗಿ ನಡೆಯುತ್ತೆ. ಸೊ ಹಾಗಾಗಿ ಗೋಲ್ಡಿಗೆ ಬಂದು ನೀವು ಇನ್ವೆಸ್ಟ್ ಮಾಡ್ಬೋದು. ನಾನು ಪ್ಲ್ಯಾನ್ ಮಾಡ್ತೀನಿ, ನಮ್ಮ ಮನೆಯವರು ಪ್ಲ್ಯಾನ್ ಮಾಡ್ತಾರೆ. ನಾನು ನನ್ನ ಶಕ್ತಿಗೆ ಪ್ಲ್ಯಾನ್ ಮಾಡ್ತೀನಿ, ನಮ್ಮ ಮನೆಯವರು ಅವ್ರ ಶಕ್ತಿಗೆ ಪ್ಲ್ಯಾನ್ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಸೊ ಗೋಲ್ಡಿಗೆ ಇನ್ವೆಸ್ಟ್ ಮಾಡೋದು ನಾವಿಬ್ಬರೂ ಅಷ್ಟೇ, ಅದನ್ನು ಒಂದು ಒಳ್ಳೆ ಬುದ್ಧಿವಂತಿಕೆ ಅಂತಲೇ ನಾವು ಅಂದ್ಕೊಂಡಿರೋದು. ಸೊ ನಾವು ಅದನ್ನು ಫಾಲೋ ಮಾಡೇ ಮಾಡ್ತೀವಿ. ಆದರೆ ನಮ್ಮ ಮನೆಯವ್ರು ಬಂದು ಈ ಕಲ್ಲಿರೋದು ಮತ್ತು ಈ ಮುತ್ತು ಕಲ್ಲು ಸ್ಟೋನ್ಸ್ ಇದ್ದರೆ ನಮ್ಮ ಮನೆಯವ್ರಿಗೆ ಇಷ್ಟನೇ ಆಗಲ್ಲ ಅಂತ ಒಡವೆಗಳು. ಎಲ್ಲೋ ಒಂದೋ ಎರಡೋ ಇದ್ದರೆ ಓಕೆ ಅಂತಾರೆ, ಬಟ್ ಅದನ್ನು ಗಮನಿಸಿ ಹೇಳ್ತಾರೆ ಕಲ್ಲಿದೆ ನೋಡಿದ್ರಲ್ಲಿ ಅಂತ. ಸೊ ನಾನು ಬಂದು ಅವು ಕಲ್ಲದೆಲ್ಲ ದುಡ್ಡು ಕೊಡೋಕ್ಕೆ ಹೋಗಲ್ಲ, ಅಂದರೆ ಕಲ್ಲಿನ ವೆಯ್ಟ್ ಏನಿರುತ್ತೆ ಅದಕ್ಕೆ ದುಡ್ಡು ಕೊಡೋಕ್ಕೆ ಹೋಗಲ್ಲ. ಸೊ ಗೋಲ್ಡ್ ರೇಟ್ ಹಾಕ್ಬಿಡ್ತಾರೆ ಅಂತ ಹೇಳಿ ಒಂದು ಒಳ್ಳೆ ಅಂಗಡಿಯಲ್ಲೇ, ಗೋಲ್ಡ್ ರೇಟ್ ಆಗದೆ ಇರೋ ಅಂಗಡಿಗೆ, ಗೋಲ್ಡ್ ರೇಟ್ ಜಸ್ಟ್ ಗೋಲ್ಡ್ಗೆ ಹಾಕೋ ಅಂಗಡಿಗೆ, ರೇಟ್ ಹಾಕೋ ಅಂಗಡಿಗೆ ಮಾತ್ರನೇ ನಾನು ಪರ್ಚೇಸ್ ಮಾಡೋದು. ಸೊ ಈ ರೀತಿ ಎಲ್ಲನೂ ವಿಷಯಗಳು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಸೊ ನನಗೆ ಸ್ಟೋನ್ಸ್, ಮುತ್ತು, ಆ ಕಲ್ಲು ಎಲ್ಲ ಇರೋದೆಲ್ಲ ಇಷ್ಟ. ನನಗೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಎತ್ತು ಕಾಣಿಸುತ್ತೆ ಅಂತಾರೆ. ಬಟ್ ನಮ್ಮ ಮನೆಯವರು ಏನಕ್ಕೆ ಅದಕ್ಕೆಲ್ಲ ತೂಕಕ್ಕೆ ದುಡ್ಡು ಕೊಡ್ತೀಯ ಅಂತೆಲ್ಲ ಬೈತಾರೆ ನನಗೆ. ಬಟ್ ನಾನು ಅದು ಇಲ್ಲದೇ ಇದ್ದರೆ ಮಾತ್ರ ತೊಗೋತೀನಿ. ಈಗ ನೋಡಿ, ಇದು ಮೋಪ್ ಮಾಡಿಸ್ಕೊಂಡೆ. ಬಟ್ ಇದರಲ್ಲಿ 103 ಕಲ್ಲಿದೆ. ಈ ಕಲ್ಲಿಗೆ ಬರೀ ಕಲ್ಲಿಗೆ ರೇಟ್ ಮಾತ್ರ ಕೊಟ್ಟೆ ನಾನು, 1000 ರುಪೀಸ್ ಕೊಟ್ಟೆ. ಒಂದು ಕಲ್ಲಿಗೆ 10 ರೂಪಾಯಿ ಅನ್ನೋ ಥರ 1000 ರುಪೀಸನ್ನು ಕೊಟ್ಟೆ ನಾನು. ಬಟ್ ಇದ್ರದ್ದು 1 ಗ್ರಾಮ್ ಬಂದು 1 ಗ್ರಾಮ್ ಹತ್ತತ್ರ ಬರುತ್ತೆ ಇದು ಕಲ್ಲುಗಳು. ಈ 1 ಗ್ರಾಮ್ದು ದುಡ್ಡು ಬಂದು ನಾನು ಗೋಲ್ಡ್ ಅಂತ ಹೇಳಿ ಅವತ್ತು ರೇಟ್ 3300 ಇತ್ತು 2018ರಲ್ಲಿ. ನಾನು ಅದ್ರ ದುಡ್ಡು ಕೊಟ್ಟಿಲ್ಲ, ಲೆಸ್ ಮಾಡಿಸ್ದೆ ನಾನು. ನಮ್ಮ ಸ್ವಂತ ನಮ್ಮ ರಿಲೇಟಿವ್ಸ್ ಅಂಗಡಿಯಲ್ಲೇ ಮಾಡಿಸ್ಕೊಂಡಿರೋದ್ರಿಂದ ಆ ಒಂದು ಅಡ್ವಾಂಟೇಜ್ ನನಗೆ ಸಿಕ್ತು. ಸೊ ಕೆಲವ್ರು ಏನು ಮಾಡ್ತಾರೆ, ಇದ್ರದ್ದು ಸೇರಿ ವೆಯ್ಟ್ ಹಾಕ್ತಾರೆ. ಸೊ ನೋಡಿ ಹುಷಾರಾಗಿ ತಗೋಬೇಕಾಗುತ್ತೆ ಅಷ್ಟೇ. ಸ್ಟೋನ್ ಅಂತ ಬಂದಾಗ ನಾವು ಸ್ಟೋನ್ಗೆ ಜಾಸ್ತಿ ಮಹತ್ವ ಕೊಡಬಾರ್ದು ಅಂತ ನಮ್ಮ ಮನೆಯವರ ಅಭಿಪ್ರಾಯ, ನಂದು ಅದೇನೆ. ಅದೇ ಕಲ್ಲು ಯಾರ್ದು ಕಲ್ಲದು ವೆಯ್ಟು ಮತ್ತು ಚಿನ್ನದ ವೆಯ್ಟ್ ಎಲ್ಲ ತೊಗೊತಾರ ಅಂತ ಅಂಗಡಿಗಳೆಲ್ಲ ನಾನು ಸ್ಟೋನ್ದೇನೂ ತೊಗೊಳಲ್ಲ. ಒಂದು ವೇಳೆ ಹಂಗೆ ಸ್ಟೋನ್ ಇತ್ತಾ ಅದ್ರದ್ದು ಕಡಿಮೆ ಮಾಡಿನೇ ದುಡ್ಡದು ಯೋಚನೆ ಮಾಡಿ ನಾನು ಕೊಡ್ತೀನಿ. ಸೊ ಈ ರೀತಿ ಕ್ಯಾಲ್ಕುಲೇಟ್ ಮಾಡೋದು ತುಂಬಾ ಮುಖ್ಯ ಗೋಲ್ಡ್ ಮತ್ತು ಕೆಲವೊಂದು ಪರ್ಚೇಸಲ್ಲಿ. ಸೊ ಈ ರೀತಿ ವಿಷಯಗಳನ್ನ ಫಾಲೋ ಮಾಡಬೇಕು. ಸೊ ಗೂಗಲ್ ಪೇ, ಫೋನ್ಪೇಯಲ್ಲಿ ಹಣ ಕೂಡಿಡೋದು ಕಷ್ಟ. ಯಾವಾಗ ಬೇಕಾದರೂ ನಾವು ಸ್ಕ್ಯಾನ್ ಮಾಡಿ ಹಣ ಹಾಕ್ಬಿಡ್ತೀವಿ, ಇಲ್ಲ ನಾವು ಪರ್ಚೇಸ್ ಮಾಡಿಬಿಡ್ತೀವಿ. ಆದಷ್ಟು ನಿಮ್ಮ ಹತ್ರ ಹಣ ಇದೆ ಅಂದರೆ ATM ಅಲ್ಲೋ ಇಲ್ಲ ಬ್ಯಾಂಕ್ಗೂ ಹೋಗಿ ನಿಮ್ಮ ದುಡ್ಡನ್ನ ನೀವು ತೊಗೊಂಡು ಬಂದು ಮನೇಲಿ ಎತ್ತಿಟ್ಕೊಳ್ಳಿ. ಒಂದು 10,000 ಆಗೋವರೆಗೂ ಮೊಬೈಲಲ್ಲೇ ಮೇಂಟೈನ್ ಮಾಡಿ ಆಮೇಲೆ ಹೋಗಿ ಎತ್ಕೊಂಬಂದು ಮನೇಲಿ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕ್ಯಾಶ್ ತಂದು ಎಲ್ಲರೂ ಅಷ್ಟೇ ವರ್ಷಕ್ಕೆ 20 ಲಕ್ಷವರೆಗೂ ಕ್ಯಾಶ್ ವಿತ್ಡ್ರಾ ಮಾಡ್ಬೋದು, ತೊಂದರೆ ಇಲ್ಲ. ಆರಾಮಾಗಿ ತೊಗೊಂಬಂದು ಇಟ್ಕೊಳ್ಳಿ. ನಿಮ್ಗೆ ಏನಾದರೂ ಎಕ್ಸ್ಪೆನ್ಸ್ ಇದೆ, ಖರ್ಚು ಮಾಡಬೇಕು ಆನ್ಲೈನಲ್ಲಿ ಅನ್ನುವಾಗ, ಇಲ್ಲ ನೀವು ಫೋನಲ್ಲೇ ಇನ್ನೊಬ್ರು ಕಳಿಸ್ಬೇಕು ಅನ್ನೋವಾಗ ನೀವು ಹೋಗಿ ಮತ್ತೆ ಕ್ರೆಡಿಟ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸ್ವಲ್ಪ ಚೆನ್ನಾಗಿ ಓಡಾಡಿ ದುಡ್ಡುಗಳನ್ನು ಕೈಯಲ್ಲಿ ನೋಡೋದು, ಎತ್ತಿಡೋದು, ಮಡ್ಚೋದು, ನಾವು ಎಣ್ಸೋದು, ಇದೆಲ್ಲ ನಮಗೆ ತುಂಬ ಒಳ್ಳೆಯದು. ಇದು ನಮಗೆ ಒಂದೊಳ್ಳೆ ಪಾಸಿಟಿವ್ ವೈಬ್ ಕನೆಕ್ಟ್ ಆಗುತ್ತೆ. ಸೊ ಇಷ್ಟು ವಿಷಯಗಳನ್ನ ಫಾಲೋ ಮಾಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಮಾರು ವಿಷಯಗಳನ್ನ ನಾನು ಹೇಳ್ಕೊಂಡಿದ್ದೀನಿ. ತುಂಬ ಜನರಿಗೆ ಅದೇ ಡೌಟ್, ಅದು ಹೆಂಗೆ ನೀವು 4,000 ಮಾಡ್ತೀರಾ, ಅದು ಹೆಂಗೆ ನೀವು 5,000 ಮಾಡ್ತೀರಾ ಅಂತ. ಸೊ ಮಾಡ್ಬೋದು, ಮನ್ಸಿಟ್ಟರೆ ಮಾಡ್ಬೋದು, ಅಟ್ಲೀಸ್ಟ್ ಒಂದು 2,000 ಆದರೂ ಮಾಡ್ಬೋದು, ಏನು ತಪ್ಪಿಲ್ಲ ಅಲ್ವಾ, ನಮಗೋಸ್ಕರ ನಾವು ಸೇವ್ ಮಾಡೋದು. ನೆಕ್ಸ್ಟ್ ಬಂದು ಕೆಲವೊಬ್ಬರು ಹೇಳಿದ್ದೀರಾ, ನೀವು ಹೇಳಿದ್ದ ಹಾಗೇ ನಾವು ಸೇವ್ ಮಾಡಿದ್ದೀವಿ, ಸೇವ್ ಮಾಡಿ ಸುಮಾರು ಒಡವೆ ತೊಗೊಂಡಿದ್ದೀವಿ, ಸುಮಾರು ದುಡ್ಡನ್ನು ಕೂಡಿಟ್ಟಿದ್ದೀವಿ. ಕೆಲವರು ಬಂದು ದೊಡ್ಡ ದೊಡ್ಡ ವಿಷಯಗಳನ್ನ ಹೇಳಿದ್ದೀರ, ತುಂಬ ಇನ್ವೆಸ್ಟ್ ಮಾಡಿದ್ದಾರೆ, ತುಂಬ ಕಡೆ ಬೇರೆ ಕಡೆ ಎಲ್ಲ ಸೈಟ್ ತೊಗೊಂಡಿರೋದ್ರ ಬಗ್ಗೆ, ಮನೆ ತೊಗೊಂಡಿರೋದ್ರ ಬಗ್ಗೆ, ಒಡವೆ ತೊಗೊಂಡಿರೋದ್ರ ಬಗ್ಗೆ, ಏನು ತೊಗೊಂಡ್ರು ಒಡವೆ ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಮತ್ತು ಇನ್ನೊಬ್ಬರೆಲ್ಲನೂ ಸುಮಾರು ಜನ ನೀವು ಕಮೆಂಟ್ ಸೆಕ್ಷನಲ್ಲಿ ಓದಿದ್ರೆ ಗೊತ್ತಾಗುತ್ತೆ, ತುಂಬ ಜನ ಬೇಜಾರು ಬಿದ್ದಿದ್ದಾರೆ. ನಾನು 10,000 ಕೂಡಿಟ್ಟೆ, ನಮ್ಮ ಮನೆಯವ್ರು ತೊಗೊಂಡ್ರು ವಾಪಸ್ಸೇ ಕೊಟ್ಟಿಲ್ಲಕ್ಕ, ನಾನು ಇವಾಗ ಹೇಳೋಕ್ಕೆ ಹೋಗಲ್ಲ, ನೀವು ಹೇಳಿದ್ದು ನಾನು ಫಾಲೋ ಮಾಡಿಬಿಟ್ಟು ನಾನು ಮುಚ್ಚಿಟ್ಕೊಂಡ್ಬಿಟ್ಟಿದ್ದೀನಿ, ದುಡ್ಡೇ ಕೊಡಲ್ಲ ಅಂತ. ಸೊ 200 ರೂಪಾಯಿ ಕೂಡಿಟ್ರು ಗಂಡ ಹತ್ರ ಹೇಳ್ತಿದ್ರಂತೆ, ನಾನು ಈ ಥರ ಕೂಡಿಟ್ಟಿದ್ದೀನಿ ಅಂತ. ಅವ್ರು ಸಂಜೆನೇ ಬಂದು ಬೆಳಗ್ಗೆನೇ ಬಂದು ಏನೋ ಖರ್ಚಿದೆ ಅಂತ ತೊಗೊಂಡು ಹೋಗ್ಬಿಡೋರಂತೆ, ವಾಪಸ್ಸೇ ಕೊಡಲ್ವಂತೆ. ಸೊ ಮೇಯ್ನಾಗಿ ನಾವು ನಮ್ಮ ಬಾಯಿಗೆ ಬೀಗ ಹಾಕಿದ್ರೆ ಆಲ್ಮೋಸ್ಟ್ ದುಡ್ಡನ್ನ ಜಾಸ್ತಿನೇ ಕೂಡಿಡ್ಬೋದು. ಸೊ ಆದಷ್ಟು ಸೂಕ್ಷ್ಮ ವಿಚಾರಗಳನ್ನ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ನಡ್ಕೊಳ್ಳಿ. ನೀವು ದುಡ್ಡು ಕೂಡಿಟ್ಟಿದ್ದೀರಾ ಅಂತ ಹೇಳ್ಬಿಟ್ರೆ ನಿಮ್ಗೆ ಯಾರೂ ಕಿರೀಟ ಕೊಡಲ್ಲ. ಸೊ ಅದನ್ನು ತೊಗೊಂಡು ಹೋಗಿ ಆಮೇಲೆ ಬೇರೆ ಥರ ನೀವು ಕೇಳೋವಾಗ ನಾನು ಕೊಟ್ಟಿದ್ದಾನೆ ಅನ್ನೋ ಥರ ಮಾತುಗಳು ಬರ್ತವೆ. ಸೊ ಆದಷ್ಟು 10 ರೂಪಾಯಿ ಹೇಳಿದ್ರೆ 30 ರೂಪಾಯಿ ಮುಚ್ಚಿಟ್ಕೊಳ್ಳಿ, ಓಕೆನಾ? ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಯಾಕಂದರೆ ತುಂಬ ಜನ 100 ರೂಪಾಯಿ ಅಂದರೆ 100 ರೂಪಾಯಿನೂ ಸೇರಿ ಹೇಳ್ತೀರಾ. ಅದೇ ನೀವು ಮಾಡ್ಕೊಳ್ಳುವಂತಹ, ನಿಮಗೆ ನೀವು ಮಾಡ್ಕೊಳ್ಳುವಂತಹ ದೊಡ್ಡ ತಪ್ಪು. ನೀವೀಗ 100 ರೂಪಾಯಿ ಕೂಡಿಟ್ಟಿದ್ದೀರಾ, 10 ರೂಪಾಯಿ ಮಾತ್ರ ಹೇಳಿ, 90 ರೂಪಾಯಿ ಬಂದು ಮುಚ್ಚಿಟ್ಬಿಡಿ. ಆ 90 ರೂಪಾಯಿ ನಿಮ್ಮನ್ನು ಕಾಪಾಡುತ್ತೆ ಗೊತ್ತಾ ಕೆಲವು ವಿಷಯಗಳಲ್ಲಿ. ಸೊ ಅದು ನಿಮಗೆ ಗೌರವ ಕೂಡ ತಂದು ಕೊಡುತ್ತೆ. ಸೊ ತಪ್ಪೇನಿಲ್ಲ ಸೀಕ್ರೆಟ್ ಆಗಿರೋದು ಹಣದ ವಿಷಯದಲ್ಲಿ ಕೂಡಿಡೋದು ಫ್ಯಾಮಿಲಿಗೋಸ್ಕರ, ಫ್ಯಾಮಿಲಿ ವೆಲ್ತಿಗೋಸ್ಕರ ಏನು ತಪ್ಪಿಲ್ಲ, ಮಾಡ್ಬೋದು, ಓಕೆನಾ? ಅದೆಲ್ಲ ಅದರಿಂದ ನಿಮಗೇನು ಗಿಲ್ಟಿ ಫೀಲಿಂಗ್ ಬೇಕಾಗಿಲ್ಲ. ಬಟ್ ಎಮರ್ಜೆನ್ಸಿ ಪರ್ಪಸ್, ಎಮರ್ಜೆನ್ಸಿ ಮನೇಲಿ ತೊಂದರೆ ಇದೆ ಅಂದರೆ ಕೊಡೋದ್ರಲ್ಲೂ ತಪ್ಪಿಲ್ಲ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾಕಂದರೆ ತುಂಬ ಜನ ಕೊಡಲೇಬಾರ್ದು ಅನ್ನೋ ಇಂಟೆನ್ಷನಲ್ಲಿ ಇರ್ತೀರಾ, ಕೆಲವರು ಫುಲ್ಲು ಹೇಳ್ತೀರಾ, ಕೆಲವರು ಒಂದು ಹೇಳ್ತೀರಾ ಒಂದು ಹೇಳಲ್ಲ. ಅದು ಆ ಸಮಯವನ್ನು ಅವಲಂಬಿಸಿರುತ್ತೆ. ಸೊ ಈಗ ನೀವು ಬಂದು ಒಂದು 100, ಒಂದು 10,000 ಕೂಡಿಟ್ಟಿದ್ದೀರಾ, ಮನೇಲಿ ಎಮರ್ಜೆನ್ಸಿ ಏನೋ ಒಂದು 2,000 ರೂಪಾಯಿ ಮೆಡಿಕಲ್ ಎಕ್ಸ್ಪೆನ್ಸ್ ಬಂತು ಅಂದರೆ ಧಾರಾಳವಾಗಿ ಆ 2,000ವನ್ನು ನೀವು ಕೊಡ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಆ 2,000ನೂ ಮುಚ್ಚಿಟ್ಕೋತೀರಾ ಅಂದರೆ ಅದು ಸ್ಯಾಡಿಸ್ಟ್ ಅಲ್ವಾ? ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ. ಕಷ್ಟ ಇತ್ತು ಅಂದರೆ ಕೈ ಕೊಟ್ಟು ಕೈ ಜೋಡಿಸಿ. ಒಂದು ವೇಳೆ ಕಷ್ಟ ಇಲ್ಲ, ಆರಾಮಾಗಿದ್ದಾರೆ, ಏನೋ ವೇಸ್ಟ್ ಖರ್ಚು ಕೇಳ್ತಿದ್ದಾರೆ ಅಂದರೆ ರೂಪಾಯಿನೂ ಬಿಚ್ಚಬೇಡಿ. ಇಷ್ಟು ವಿಷಯಗಳನ್ನು ನಾವು ದುಡ್ಡಿನ ವಿಷಯದಲ್ಲಿ ತಿಳ್ಕೋಬೇಕು ಗೃಹಿಣಿಯರಾಗಿ. ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಬಂದು ಇನ್ನೂ ಏನಾದರೂ ಹಣದ ವಿಷಯದಲ್ಲಿ, ಒಡವೆ ವಿಷಯದಲ್ಲೆಲ್ಲ ಡೌಟ್ಸ್ ಇತ್ತು ಅಂದರೆ ನಾನು ಕೇಳಿ, ಖಂಡಿತವಾಗ್ಲೂ ನನಗೆ ಗೊತ್ತಿದ್ದರೆ ನಾನು ಆನ್ಸರ್ ಮಾಡ್ತೀನಿ. Take care, bye.